ಕೊನೆಯದಾಗಿ ದರ್ಶನ್ಗೆ ಶಿಕ್ಷೆ ಆಗಬಾರ್ದು, ನನ್ನ ಪರ್ಸ್ನಲ್ ಒಪಿನಿಯನ್, ಶಿಕ್ಷೆ ಆಗಬಾರ್ದು. ಅವರು ಆಲ್ರೆಡಿ ಬದಲಾಗಿದ್ದಾರೆ, ತುಂಬ ಬದಲಾಗಿದ್ದಾರೆ. ಆ್ಯಕ್ಚುಲಿ ಜೈಲು ಆ ಪಾಠ ಕಲಿಸ್ಬಿಡುತ್ತೆ. ಶಿಕ್ಷೆ ಆಗು ಆಗಬೇಕು ಅನ್ನೋದ್ರಿಂದ ಏನು ಸಮಾಜಕ್ಕೆ ಇದಿಲ್ಲ. ನಾನು ಹೇಳ್ತಾ ಇರೋದು ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿರೋದು. ಶಿಕ್ಷೆ ಆಗಬಾರ್ದು ಅನ್ನೋದು ನನ್ನ ಪರ್ಸ್ನಲ್ ಒಪಿನಿಯನು. ಅವರು ಆಚೆ ಬಂದರೆ ಖಂಡಿತವಾಗ್ಲೂ ಅವರಿಂದ ಒಳ್ಳೆ ಕೆಲಸಗಳಾಗ್ತವೆ. ಅವರು ಖಂಡಿತವಾಗ್ಲೂ ಈ ಜಗತ್ತನ್ನೇ ಗೆಲ್ಲುವಂಥ ವ್ಯಕ್ತಿ ಆಗ್ತಾರೆ. ಅವ್ರು ಆಲ್ರೆಡಿ ಅನುಭವಿಸ್ಬಿಟ್ಟಿದ್ದಾರೆ, ಅರ್ಧ ಆ ನೋವನ್ನು ಅನುಭವಿಸ್ಬಿಟ್ಟಿದ್ದಾರೆ. ಜೀವಾವಧಿ ಶಿಕ್ಷೆಗಿಂತ ಹೆಚ್ಚು ಶಿಕ್ಷೆ ಅವರು ಅನುಭವಿಸ್ಬಿಟ್ಟಿದ್ದಾರೆ. ಆಚೆ ಬಂದಮೇಲೆ ಅವ್ರ ಮುಂದೆ ಒಳ್ಳೆ ಕೆಲಸಗಳಾಗ್ತವೆ. ನಾವು ಸದಾ ಅವ್ರ ಪರ ಇರ್ತೀವಿ. ನಮ್ಮ ಪರ್ಸ್ನಲ್ ಒಪಿನಿಯನ್, ಅವ್ರು ಖಂಡಿತವಾಗ್ಲೂ ಶಿಕ್ಷೆ ಆಗಬಾರ್ದು, ಅವ್ರಿಗೆ ಆಚೆ ಬರಬೇಕು. ಆಚೆ ಬಂದು ಅವ್ರಿಗೆ ಕನ್ನಡಕ್ಕೆ ಸೇವೆ ಇದೆ, kannada ಚಿತ್ರರಂಗಕ್ಕೆ ಅವ್ರದ್ದು ಅಪಾರವಾದ ಸೇವೆ ಇದೆ. ಆಮೇಲೆ ಅವರಿಂದ ಒಳ್ಳೆ ಕೆಲಸಗಳಾಗ್ತವೆ ಅಂತ ನಾನು ಹೇಳೋಕ್ಕೆ ಬಯಸ್ತೀನಿ. ಆಮೇಲೆ ಇನ್ನೊಂದು ಏನಂದರೆ, ಆಲ್ರೆಡಿ ಅವರು ಆ್ಯಕ್ಚುಲಿ ಇನ್ನೊಂದು ವಿಚಾರ ಹೇಳ್ತೀನಿ. ಹೆಣ್ಣು ಮಕ್ಕಳ ವಿಚಾರ ಬಂದಾಗ ಅಮೂಲ್ಯ ಅವರು ಹೀರೋಯಿನಾಗಿ ಮಾಡು ಅಂತಂದಾಗ ಅವಳು ಅಮೂಲ್ಯ ಒಪ್ಕೊಂಡ್ರು, ಅವರು ಒಪ್ಕೊಂಡಿಲ್ಲ. ಯಾಕಂದರೆ ನಾನು ನಾನು ಎತ್ತಿ ಬೆಳೆಸಿರೋಂಥ ಹುಡುಗಿ ಖಂಡಿತವಾಗ್ಲೂ ನನಗೆ ಅವಳಿಗೆ ಆ ಹೀರೋಯಿನ್ ಫೀಲಲ್ಲಿ ನೋಡೋಕ್ಕಾಗಲ್ಲ ಅಂತ. ಅದು ಆ ಥರ ತುಂಬ ಒಳ್ಳೆಯ ಗುಣಗಳಿದ್ದಾವೆ. ಇವಾಗ ನಿಮಗೆ ಸಿದ್ಧಗಂಗಾ ಮಠದಲ್ಲಿ ಊಟ ಮಾಡಬೇಕಂದ್ರೆ ಅವ್ರು ನೆನೆಸ್ಕೊತಾರೆ, ಸಾವಿರಾರು ಟನ್ನು ಇದನ್ನು ರೇಷನ್ ಕಳಿಸ್ತಾರೆ. ಆಮೇಲೆ ಅವ್ರು ಎಷ್ಟೋ ಕಲಾವಿದರಿಗೆ ಸಪೋರ್ಟ್ ಮಾಡಿದ್ದಾರೆ. ಅಂದರೆ ಸಪೋರ್ಟ್ ಅವ್ರು ಮಾಡಿದ ತಕ್ಷಣ ನೀರು ಅದೆಲ್ಲ ಒಳ್ಳೆ ಕೆಲಸ ಮಾಡಿದರೆ, ಇದು ಕೊಲೆ ಮಾಡಿದ್ದು ಕೊಲೆ ಮಾಡಿದರೆ ಸರಿ ಅಂತ ನಾವು ಒಪ್ಕೊಳ್ಳಲ್ಲ, ಅರ್ಥ ಆಯ್ತಾ? ಆ ಥರ ಒಳ್ಳೆಯವರು ಅವರು. ಅನ್ಎಕ್ಸ್ಪೆಕ್ಟೆಡ್ ಆಗಿದೆ, ಖಂಡಿತವಾಗ್ಲೂ ಶಿಕ್ಷೆ ಆಗೋದ್ರಿಂದ ಯಾರಿಗೂ ಇವಾಗ ನಾವು ಇವ್ರಿಗೆ ರೇಣುಕಾಸ್ವಾಮಿಯವ್ರ ಫ್ಯಾಮಿಲಿಗೆ ಏನೂ ಆಗಲ್ಲ, ಲಾಭ ಏನಿಲ್ಲ ಅವ್ರಿಗೆ ಶಿಕ್ಷೆ ಆದರೆ. ಅವರಿಗೆ ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ರೇಣುಕಾಸ್ವಾಮಿಯವರ ಫ್ಯಾಮ್ಲಿಗೆ ಒಳ್ಳೇದಾಗಬೇಕು, ಅವ್ರ ಮಗನಿಗೆ ಒಳ್ಳೆ ಭವಿಷ್ಯ ರೂಪಿಸ್ಬೇಕು, ಅವ್ರಿಗೆ ಹಣಕಾ ಹಣಕಾಸಿನ ಸಹಾಯ ಆಗಬೇಕು, ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. darshan ಅವರು ಹೊರಗೆ ಬರಲಿ ಅಂತ ಕೇಳ್ಕೊಳ್ತೀವಿ ನಾವು. ಹೊರಗೆ ಬಂದು ಅವರಿಂದ ಒಳ್ಳೆ ಕೆಲಸ ಆಗಲಿ. ಬದಲಾಗ್ತಾರೆ ಬದಲಾಗ್ತಾರೆ ಮತ್ತೆ ಮಾಡ್ತಾರೆ ಅನ್ನೋ ಸುಳ್ಳು. ಆಲ್ರೆಡಿ ಬದಲಾಗ್ಬಿಟ್ಟಿದ್ದಾರೆ ಬದಲಾಗ್ಬಿಟ್ಟಿದ್ದಾರೆ. ನನಗೆ ಸ್ವಲ್ಪ ಆತ್ಮೀಯರು ಇದ್ದಾರೆ ಒಳಗಡೆ.
ಪವಿತ್ರ ಗೌಡ ಬಗ್ಗೆ ಗೊತ್ತಿದೆಯಾ ಸರ್?
ಪವಿತ್ರ ಗೌಡ ಬಗ್ಗೆ ಅಷ್ಟು ನಮಗೆ ಕಾಂಟ್ಯಾಕ್ಟ್ ಇಲ್ಲ. ಪವಿತ್ರ ಗೌಡ ಅನ್ನೋ ಒಂದು ಅವ್ರು ಲಿಂಕಲ್ಲಿ ಇದ್ದಾರೆ ಅಂತಂದಾಗ ಅನ್ನೋದು ಮೊನ್ನೆ ನಮಗೆ ಆಲ್ರೆಡಿ ಒಬ್ರು ಗೊತ್ತಿತ್ತು, ಪವಿತ್ರ ಗೌಡ ಅಂತಲೇ ಗೊತ್ತಿಲ್ಲ. ಅವರೊಂದು ಸ್ಟೇಟ್ಮೆಂಟ್ ಹಾಕಿದ್ರಲ್ಲ ಒಂದು, ಆ ಟೈಮಲ್ಲಿ ಹತ್ತು ವರ್ಷದ ಸಂಬಂಧ ಏನೋ ಅಂತ ಹಾಕಿದಾಗ ಮಾತ್ರ ಆ ಪವಿತ್ರ ಗೌಡ ಏನೋ ಅಲ್ಲಿಂದ ಅವರು ಇದಾಗಿದ್ದು. ಅವ್ರ ಬಗ್ಗೆ ಅಷ್ಟು ನನಗೇನು ಗೊತ್ತಿಲ್ಲ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.